Hello guys, PKL season 10 match number 82. ಇಂದು ಬುಲ್ಸ್ ತಂಡ ಏನಪ್ಪ ಅಂದರೆ ಮತ್ತೊಂದು ರೋಚಕ ಪಂದ್ಯವನ್ನು ತಮಿಳ್ ತಲೈವಾಸ್ ವಿರುದ್ಧ ಆಡ್ತಿದೆ. ಈ ಒಂದು ಪಂದ್ಯದಲ್ಲಿ ಬುಲ್ಸ್ ತಂಡದಲ್ಲಿ ಈಗ ದೊಡ್ಡ ಬದಲಾವಣೆ ಆಗುವ ಸಾಧ್ಯತೆ ಇದೆ. ನಮ್ಮ ಸ್ಟಾರ್ಟಿಂಗ್ ಸೆವೆನಲ್ಲಿ ಈಗ ಒಂದು ಪ್ರಮುಖ ಬದಲಾವಣೆ ಆಗುವ ಎಲ್ಲ ಸಾಧ್ಯತೆ ಕಾಣ್ತದೆ. ಹಾಗಾದರೆ ಯಾವ ಜಾಗದಲ್ಲಿ ಯಾವ ಆಟಗಾರ ಬರ್ತಾರೆ ಅಂತ ಕೇಳಿದ್ರೆ ನೋಡ್ಬೋದು, ನಮ್ಮ ಬುಲ್ಸ್ ತಂಡಕ್ಕೆ ಏನಪ್ಪ ಅಂದರೆ ಈಗ ದೊಡ್ಡ ಆಟಗಾರ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಆ ಆಟಗಾರ ಯಾರಪ್ಪ ಅಂತಂದರೆ ನೋಡ್ಬೋದು, ಇನ್ನು Akshit ಅಂತ ಈ ಒಂದು ಆಟಗಾರ ಈಗ ಅಭಿಷೇಕ್ ಸಿಂಗ್ ಅವರ ಜಾಗಕ್ಕೆ ಈಗ ಬರ್ತಿದ್ದಾರೆ. ಅಂದರೆ ಸ್ಟಾರ್ಟಿಂಗ್ ಸೆವೆನಲ್ಲಿ ಇಳಿಯೋದು ಅಂತ ಇವರು ಪಕ್ಕ ಅಂತ ಹೇಳ್ಬೋದು. ಇನ್ನು ಕಳೆದ ಬಾರಿ ಏನಪ್ಪ ಅಂದರೆ ತೆಲುಗು ವಿರುದ್ಧ ಇವರು 9 ರೈಡಿಂಗ್ ಪಾಯಿಂಟ್ ಗಳಿಸಿಕೊಂಡ್ರು. ಹೀಗಾಗಿ ನಮ್ಮ ತಂಡಕ್ಕೆ ಆಪತ್ತು ಬಾಂಧವನ ಎಂಟ್ರಿ ಆಗಿದ್ದಾನೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಒಂದು ಆಟಗಾರ ಬಂದರೆ ನಮ್ಮ ತಂಡ ಈಗ ರೈಡಿಂಗ್ನಲ್ಲಿ ಮತ್ತಷ್ಟು ಬಲಿಷ್ಠ ಆಗಲಿದೆ. ಯಾಕಂದರೆ ನಮ್ಮ ತಂಡದಲ್ಲಿ ಆಲ್ರೆಡಿ Bharat ಇದ್ದಾರೆ. ಇನ್ನು ಅದೇ ರೀತಿಯಾಗಿ Vikas khandola ಕೂಡ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ. ಬಟ್ ನಮ್ಮ ತಂಡಕ್ಕೆ ಏನಪ್ಪ ಅಂದರೆ Akshit ಬಂದಿರೋದು ನಮಗೂ ಒಂಥರ ಖುಷಿ ಅಂತ ಹೇಳ್ಬೋದು. ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮಗೆ ಯಾವ ಆಟಗಾರ ಬರಬೇಕಂತ ಕೂಡ ಕಮೆಂಟಲ್ಲಿ ತಿಳಿಸಿ. ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.